ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ ನೋಡ್ರಿ ಫ್ರೆಂಡ್ಸ್. ನೀವು ನೋಡಾತಿರಿ Sanvi fashion tech. ಏನು ಮಸ್ತ್ ಐತೆ ನೋಡ್ರಿ ಇದು ಬ್ಲೌಸಿನ ಕಲರು, ಭಾಳ ಅಂದ್ರೆ ಭಾಳ ಚಂದ ಐತ್ರಿ. ಕ್ರೇಪೆ ಸಿಲ್ಕ್ ರೀ ಇದು ಬ್ಲೌಸು. ಜಾಸ್ತಿ ಜನ ಈ ಕ್ರೇಪೆ ಸಿಲ್ಕ್ ಸಾರಿ ಬ್ಲೌಸ್ನ ತಂದು ಕೊಡಾತಾರ ನೋಡ್ರಿ. ಈ ಒಂದು ವರ್ಕ್ ಮಾಡೇನ್ರಿ ಇದಕ್ಕೆ, ಆರಿ ವರ್ಕು. ಇದು ನಾನು ನಿಮ್ಗೆ ತೋರಿಸಿದ್ದೆ ವರ್ಕ್ ಮಾಡೋ ಮುಂದೆ. ಆಮೇಲೆ ಸ್ಟಿಚಿಂಗ್ ವಿಡಿಯೋನು ಹಾಕ್ತೀನಿ ಅಂತ ಹೇಳಿದ್ದೆ. ಈ ಬ್ಲೌಸು 34 ಸೈಜಿನ ಬ್ಲೌಸ್ ಐತೆ ನೋಡ್ರಿ. ನೋಡ್ಲಾಕಂತೂ ಭಾಳ ಅಂದ್ರೆ ಭಾಳ ಚಂದ ಕಾಣಕ್ಕುಂತೈತ್ರಿ ಕಲರ್. ಈ ಮೊಬೈಲ್ದಾಗ ಇನ್ನೂ ಒಂದು ಸ್ವಲ್ಪ ಡಿಮ್ ಕಾಣತೈತಿ, ನಮ್ಗೆ ಕಣ್ಣು ಮುಂದೆ ನೋಡ್ಲಾಕರ ಕಣ್ಣು ತುಂಬ್ಕೊಂಡು ಹೋಗಿತ್ರಿ ಕಲರ್, ಅಷ್ಟು ಚಂದಾಗಿತ್ತು ಕಲರ್. ಸಾರಿನೂ ಮಸ್ತ್ ಇತ್ತು ನೋಡ್ರಿ. Sari colour combination, blouse colour combination ನೋಡ್ಲಾಕರ ಮಸ್ತ್ ಚಂದ ಚಂದ ಕಾಣಂತಿತ್ತು. ಸಾರಿ ಯಾವ ಕಲರ್ ಇತ್ತು ಹೇಳ್ರಿ? ಸಾರಿ ಬಂದ್ಬಿಟ್ಟು ಅರ್ಶಿನದ್ದು ಯೆಲ್ಲೋ ಕಲರ್ ಇರ್ತೈತಲ್ರಿ, ಆ ಕಲರ್ ಇತ್ರಿ. ಬ್ಲೌಸ್ ಬಂದ್ಬಿಟ್ಟು ಇದು ಜಾಂಬ್ಳಿ ಕಲರ್ ಇತ್ರಿ. ಕಸ್ಟಮರ್ ನನಗೆ ತೊಗೊಂಬಂದು ಕೊಟ್ಟಿದ್ರಿ. ಆಮೇಲೆ ಬ್ಲೌಸ್ ಆರಿ ವರ್ಕ್ನ ಅವ್ರು ಹೆಂಗೆ ಮಾಡ್ಸಿದ್ರಂದ್ರೆ ಜಾಸ್ತಿ ವರ್ಕ್ ಮಾಡಿಸಿದ್ದಿಲ್ಲ ನೋಡ್ರಿ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಬುಟ್ಟ ಬುಟ್ಟ ಮಾಡ್ರಿ, ಸ್ಲೀವ್ಸ್ ಕಡೆ ಫ್ರಂಟು ಮತ್ತು ಬ್ಯಾಕು ಮಾಡ್ರಿ ಅಂತ ಹೇಳಿದ್ರಿ. 34 ಸೈಜು ಅವ್ರದ್ದಿತ್ರಿ. 34 ಸೈಜಿಂದ ಬ್ಲೌಸ್ದು ಸ್ಟಿಚಿಂಗ್ ಈಗ ಮಾಡಾತೇನ್ರಿ. ಆಮೇಲೆ ಈ ಒಂದು ವಿಡಿಯೋದಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಏನಂದ್ರೆ ನಾನು ಟೇಲರ್ ಅದೇನಲ್ರಿ, ನನ್ನ ಕಡೆ ಜಾಸ್ತಿ ಯಾವ ಥರ ಬ್ಲೌಸ್ಗಳನ್ನ ಹೊಲ್ಯಾಕ ತಂದು ಕೊಡ್ತಾರೆ, ಯಾವ ಯಾವ ಥರ ಬಟ್ಟೆ ತಂದು ಕೊಡ್ತಾರೆ, ಯಾವ ಸ್ಯಾರೀಸ್ ತಂದು ಕೊಡ್ತಾರೆ, ಈ ವರ್ಷ ಯಾವ ಸಾರಿ ಟ್ರೆಂಡಿ ಆಗೈತಿ ಅಂತ ನಿಮಗೆ ಫುಲ್ ಇನ್ಫಾರ್ಮೇಷನ್ ಕೊಡಾತೀನಿ. ಯಾಕಂದ್ರೆ ಗಣಪ ಹಬ್ಬ ಬಂದು ಹೋಗ್ತಾ ಹೋಗ್ತಾನ ಹೆಣ್ಮಕ್ಳಿಗೆ ಚಿಂತೆ ಬಂದ್ಬಿಡ್ತೈತ್ರಿ. ಏನಂದ್ರೆ ಮುಂದೆ ಹಬ್ಬ ಬರ್ಲಿಕ್ಕತ್ತೈತಿ, ದಸರಾ ಹಬ್ಬ ಬರಾತೈತಿ, ದೀಪಾವಳಿ ಹಬ್ಬ ಬರಾತೈತಿ, ಯಾವ ಥರನ ಸ್ಯಾರಿ ತಗೊಳ್ಳಿ, ಯಾವ ಡ್ರೆಸ್ ನಾನು ಯಾವ ಔಟ್ಫಿಟ್ನ ರೆಡಿ ಮಾಡ್ಕೊಲಿ ಅಂತ ನಿಮಗೆ ಅನ್ನಿಸ್ತಿರ್ತೈತಿ. ಯಾವ ಸಾರಿ ಈ ವರ್ಷ ನಿಮಗೆ ಟ್ರೆಂಡಿ ಆಗದಾವು ಅಂತ ಗೊತ್ತಿರಲ್ಲ. ನಾವು ಟೇಲರ್ಸ್ ಇರ್ತೇವಲ್ರಿ, ನಮ್ಮ ಕಡೆ ಜಾಸ್ತಿ ಬಟ್ಟೆಗಳನ್ನು ತಂದು ಕೊಡ್ತಿರ್ತಾರೆ, ಸ್ಯಾರೀಸ್ಗಳನ್ನ ತಂದು ಕೊಡ್ತಿರ್ತಾರೆ. ಆ ಒಂದು ಸಾರಿ ಕಲೆಕ್ಷನ್ಸ್ನ ರೆಡಿ ಮಾಡ್ಕೊತ ನಾವು ಬ್ಲೌಸ್ನ ಸ್ಟಿಚ್ ಮಾಡ್ತಿರ್ತೇವೆ. ಯಾವ್ಯಾವ ಥರ ಬಟ್ಟೆ ತಂದು ಕೊಡ್ತಿರ್ತಾರೋ ಗೊತ್ತಿರ್ತೈತಿ, ನಿಮಗೂ ಇನ್ಫಾರ್ಮೇಷನ್ ಕೊಡ್ಲಿಕ್ಕತ್ತೇನಿ. ಹಂಗೆ ಅದ್ರ ಜೊತೆನೇ ಈ ಒಂದು ಬ್ಲೌಸ್ ಸ್ಟಿಚಿಂಗ್ದು ಇನ್ಫಾರ್ಮೇಷನ್ ಕೊಡ್ತಿರ್ತೇನೆ ನಿಮ್ಗೆ. ಈ ಒಂದು ಬ್ಲೌಸ್ ಏನೈತಲ್ರಿ, ಇದು ನಾನು ಸ್ಲೀವ್ಸ್ ಈಗ ರೆಡಿ ಮಾಡತ್ತೀನಿ ರೀ. ಈ ಸ್ಲೀವ್ಸ್ನ ಅವರು ಮ್ಯಾಗ ಬುಟ್ಟ ಬುಟ್ಟ ಮಾಡಿಬಿಡ್ರಿ. ಆಮೇಲೆ ಇದನ್ನು ಸ್ಟಿಚ್ ಮಾಡೋದು ಹೆಂಗಂದ್ರೆ ಹೈ ಪಫ್ ಹೇಳಿದ್ರು ನೋಡ್ರಿ, ಸ್ಲೀವ್ಸ್ದು ಹೈ ಪಫ್ ಮಾಡ್ಲಿಕ್ಕಂತ ಹೇಳಿದ್ರು. ಈ ಒಂದು ಸ್ಲೀವ್ಸ್ ಫುಲ್ಲು ರೆಡಿ ಮಾಡ್ಕೊಂಡು ನಿಮ್ಗೆ ಮ್ಯಾಗ ಒಂದು ನಾಲ್ಕೈದು ನೀರ್ಗಿ ಹಿಡ್ದು ತೋರಿಸ್ತೀನಿ ಈ ವಿಡಿಯೋದಾಗ. ಭಾಳ ಚಂದ ಕಾಣಿಸ್ಲಿಕ್ಕತ್ತೈತಿ ಒಂದು ಬ್ಲೌಸು ರೆಡಿ ಆದಮೇಲೆ. ಆಮೇಲೆ ಬ್ಯಾಕ್ ಸೈಡು ಅವರು ಡಿಸೈನ್ ಹೇಳಿದ್ರು. ಡಿಸೈನ್ ಅವರ ಭಾಳ ಫ್ಯಾನ್ಸಿ ಆಗಿತ್ತು ನೋಡ್ರಿ, ಭಾಳ ಮಸ್ತ್ ಇತ್ತು. ಈ ಒಂದು ಬ್ಲೌಸು ನಿಮ್ಗೆ ಹೇಳಿದ್ನಲ್ರಿ, ಮೈಸೂರು ಸಿಲ್ಕ್ ಸಾರಿ ಬ್ಲೌಸ್ ಐತಿ ನೋಡ್ರಿ. ಮೈಸೂರು ಸಿಲ್ಕ್ ಕ್ರೇಪೆ ಸಾರಿ ಬ್ಲೌಸ್ ಐತಿ. ಮೈಸೂರು ಸಿಲ್ಕ್ ಸಾರಿ ಬ್ಲೌಸ್ ಅಂದ್ರೆ ಈಗೆಲ್ಲ ಪ್ಯೂರ್ ಮೈಸೂರು ಸಿಲ್ಕ್ ಬರ್ತಿತ್ರಿ ಮೊದಲೆಲ್ಲ. ಈಗ ಹಂಗಲ್ರಿ, ಈಗ ಡೂಪ್ಲಿಕೇಟ್ ಮೈಸೂರು ಸಿಲ್ಕ್ ಅಂದ್ರೆ ಡೂಪ್ಲಿಕೇಟ್ ಕ್ರೇಪೆ ಸಿಲ್ಕ್ ಅಂತಲೂ ಬರಾತಾವು. ನಮ್ಗೆ ಕೈಗೆ ಎಟ್ಕೋಂಥ ಬೆಲೆ ಒಳಗನ ಸಿಗಾತಾವ ನೋಡ್ರಿ. Pure Mysuru silk saris, crepe silk saris ಎಲ್ಲ 6000 5000 ನಿಂತ್ರ ಸ್ಟಾರ್ಟ್ ಆಗ್ತೈತಿ, ಜಸ್ಟ್ ಒಂದು ಲೈನ್ ಇದು ಬಾರ್ಡರ್. ಬಟ್ ಈಗ ಕ್ರೇಪೆ ಸಿಲ್ಕ್ ಸ್ಯಾರೀಸ್ ಏನದಾವಲ್ಲ, ನಮ್ಗೆ ಹೋಲ್ಸೇಲ್ ರೇಟ್ ಅಂದ್ರೆ ಒಂದು ಲೈನ್ ಬಾರ್ಡ್ರ್ ಅಂದ್ರೆ 700-800 ರೂಪಾಯಿದಿಂದ ಸ್ಟಾರ್ಟ್ ಆದ್ರೂ ಚಂದ ಚಂದ ಇರೋಂಥ ಬಾರ್ಡ್ರ್. ಈ ಥರ ದೊಡ್ಡ ದೊಡ್ಡ ಬಾರ್ಡ್ರದ್ದು ಬೇಕಂದ್ರೆ 1800, 2000, 1500, 1000, 1200 ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ ಒಳಗೆ ನಮ್ಗೆ ಸ್ಯಾರೀಸ್ಗಳು ಸಿಗತ್ತವ. ಅದಕ್ಕೆ ಈ ವರ್ಷದ ಒಂದು ಟ್ರೆಂಡಿಂಗ್ ಸಾರಿ ಕಲೆಕ್ಷನ್ ಅಂದ್ರೆ ಇದ ಒಂದು ಕ್ರೇಪೆ ಸಿಲ್ಕ್, ಮೈಸೂರು ಸಿಲ್ಕ್ ಸ್ಯಾರೀಸ್ ನೋಡ್ರಿ. ಇದ ಕ್ರೇಪೆ ಸಿಲ್ಕ್, ಇದ್ರೊಳಗೂ ಪ್ಯೂರ್ ಮೈಸೂರು ಸಿಲ್ಕ್ ಸಿಗ್ತೈತಿ, ಪ್ಯೂರ್ ಕ್ರೇಪೆ ಸಿಲ್ಕ್ ಸಿಗ್ತೈತಿ, ಆಮೇಲೆ ಡೂಪ್ಲಿಕೇಟ್ ಕ್ರೇಪೆ ಸಿಲ್ಕ್ ಅಂತಲೂ ಸಿಗ್ತಾವ. ನಾವು ಕೇಳಲಿಕ್ಕಂತ ಅಂಗಡಿಗೆ ಹೋದ್ರಂದ್ರೆ ಅವ್ರು ಅದನ್ನ ಹೇಳ್ತಾರೆ, ನಮ್ಗೆ ಮೈಸೂರು ಸಿಲ್ಕ್ ಸ್ಯಾರೀಸ್ ತೋರಿಸ್ರಿ ಕ್ರೇಪೆ ಸಿಲ್ಕ್ ಅಂತಂದ್ರೆ ಅವ್ರು ಏನಂತಾರ, ನಿಮ್ಗೆ ಪ್ಯೂರ್ ಸಿಲ್ಕ್ ಬೇಕಾ, ಪ್ಯೂರ್ ಮೈಸೂರು ಸಿಲ್ಕ್ ಬೇಕಾ, ಅಥವಾ ನಾರ್ಮಲ್ ಡೂಪ್ಲಿಕೇಟ್ ಮೈಸೂರು ಸಿಲ್ಕ್ ಬೇಕಾ ನಿಮಗೆ ಕ್ರೇಪೆ ಸಿಲ್ಕ್ ಅಂತಾರೆ. ನಮಗೆ ಹೆಂಗೆ ಬಜೆಟಿನ ತಕ್ಕಂಗೆ ನಾವು ತೊಗೋಬೋದು ನೋಡ್ರಿ. ಈಗ ನೋಡ್ರಿ ಸ್ಲೀವ್ಸ್ ಎಷ್ಟು ಚಂದ ಕಾಣ್ಲಿಕ್ಕತ್ತಿತ್ತು. ಮ್ಯಾಗ ನಾನು ಹಿಂಗೆ ನೀರ್ಗೆ ಹಿಡಿಯತ್ಲೆ ಅದನ್ನು ಒಂದು ಸ್ಲೀವ್ಸ್ ನಿಮಗೆ ನೀರ್ಗೆ ಹಿಡಿದು ತೋರಿಸ್ತೀನಿ. ನೋಡಕ್ಕೆ ಎಷ್ಟು ಚಂದ ಕಾಣತೈತಿ ನೋಡ್ರಿ. ಕೆಳಗಡೆ ಬಾರ್ಡ್ರು, ಮ್ಯಾಗ ಬುಟ್ಟ ಬುಟ್ಟ ಮಾಡೇನಿ, ಚಂದ ಕಾಣತಿತ್ತು. ಅವ್ರದ್ದು ಅವರು ಕಸ್ಟಮೈಸ್ ಮಾಡಿದ್ರಿ ನನಗೆ, ಹಿಂಗೆ ಮಾಡ್ರಿ ನೀವು, ಜಾಸ್ತಿ ವರ್ಕ್ ಬೇಡ, ಇಷ್ಟ ಬುಟ್ಟ ಬುಟ್ಟ ಮಾಡ್ರಿ, ಚಂದ ಕಾಣಿಸ್ತೈತಿ. ಆ ಸಾರಿಗೂ ಈ ಒಂದು ನೀವು ಮಾಡ್ದಂಥ ಡಿಸೈನ್ಗೂ ಚಂದ ಕಾಣಿಸ್ತೈತಿ ಅಂತ ಹೇಳಿದ್ರೆ ಅದಕ್ಕೆ ಜಸ್ಟ್ ಬುಟ್ಟ ಬುಟ್ಟ ಅಷ್ಟ ಮಾಡಿದೆ ನಾನು. ಭಾಳ ಚಂದ ಕಾಣಿಸ್ಲಿಕ್ಕತ್ತಿತ್ತು, ನನಗೂ ಹಂಗೆ ಅನಿಸ್ತು. ಇದನ್ನ ನೋಡಿ ಇನ್ನೂ 4 ಬ್ಲೌಸ್ ತಂದು ಕೊಟ್ಬಿಟ್ಟಾರಿ ನನಗೆ. ನಮಗೂ ಏನು ಜಾಸ್ತಿ ವರ್ಕ್ ಮಾಡ ಹಿಂಗೆ ಬುಟ್ಟ ಬುಟ್ಟ ಮಾಡಿ ಮಾಡ್ರಿ, ಭಾಳ ಚಂದ ಕಾಣಿಸ್ಲಿಕ್ಕತ್ತೈತಿ, ಇದು ಕ್ರೇಪೆ ಸಿಲ್ಕಿಗೆ ಸೂಟ್ ಆಗೈತಿ ಈ ಒಂದು ಡಿಸೈನ್ ಅಂತ ನನಗೆ ಹೇಳಿ ಮತ್ತೊಂದು 4 ಬ್ಲೌಸ್ ತೊಗೊಂಬಂದು ಕೊಟ್ರು ನೋಡ್ರಿ. ಹಂಗಾರೆ ಮೈಸೂರು ಸಿಲ್ಕ್ ಸ್ಯಾರೀಸು ಒಂದು ಟ್ರೆಂಡಿ ಆಯ್ತು ನೋಡ್ರಿ. ನೀವು ಮುಂದೆ ಹಬ್ಬ ಗಿಬ್ಬ ಬರ್ತೈತಿ ಅಂದ್ರೆ ಈಗ ಸ್ಯಾರಿ ತೊಗೊಂಡು ರೆಡಿ ಮಾಡ್ಕೋಬೇಕಂದ್ರೆ ಮೈಸೂರು ಸಿಲ್ಕ್ ಸ್ಯಾರಿ ಟ್ರೆಂಡಿ ಅದಾವು, ನೀವು ತೊಗೊಂಡ್ಬಿಟ್ಟು ರೆಡಿ ಮಾಡ್ಕೋರಿ. ಅದಾದ್ಮೇಲೆ ಇನ್ನೊಂದು ಸ್ಯಾರಿ ಯಾವ್ದಂದ್ರೆ ಟಿಶ್ಯೂ ಸಿಲ್ಕ್ ನೋಡ್ರಿ. ಸಿಲ್ಕ್ ಒಳಗೆ ಸಿಲ್ಕ್ ಸ್ಯಾರೀಸು, ಬಾರ್ಡ್ರ್ ಇರೋವಂಥ ಸಿಲ್ಕ್ ಸ್ಯಾರೀಸು ಎಲ್ಲರೂ ಕಾಮನ್ ಆಗಿ ತೊಗೋತಾರೆ. ಭಾಳ ಮಸ್ತ್ ಮಸ್ತ್ ಕಲೆಕ್ಷನ್ಸು ಇರ್ತಾವು ಸ್ಯಾರಿ ಒಳಗೆ. ಅದ್ರೊಳಗೆ ಇನ್ನೊಂದು ಟ್ರೆಂಡಿ ಏನಂದ್ರೆ ಟಿಶ್ಯೂ ಸಿಲ್ಕ್ಸ್. ಜಾಸ್ತಿ ಜನ ನನ್ನ ಕಡೆ ಏನು ಮಾಡ್ತಾರಂದ್ರೆ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳನ್ನ ತೊಗೊಂಡು ಬಂದು ನನ್ನ ಕಡೆ ಲೆಹೆಂಗಾ ಹೊಲಿಸ್ತಾರೆ ರೀ. ಆ ಲೆಹೆಂಗಾ ದಾವಣಿ, ಲಂಗ ದಾವಣಿ ಟೈಪ್ ಹೊಲಿಸ್ತಾರಲ್ರಿ, ಆ ಥರ ಲೆಹೆಂಗಾ ಹೊಲಿಸ್ತಾರೆ, ಭಾಳ ಚಂದ ಕಾಣಿಸ್ತೈತಿ. ಆಮೇಲೆ ಟಿಶ್ಯೂ ಸಿಲ್ಕ್ ಏನಂದ್ರೆ ನಮ್ಗೆ ಸಾಫ್ಟ್ ಇರ್ತೈತಿ ನೋಡ್ರಿ ಆ ಒಂದು ಸಿಲ್ಕ್. ನಾವು ಏನೋ ಒಂದು ಲೆಹೆಂಗಾ ಹೊಲಿದ್ರು ಐರನ್ ಮಾಡಿಬಿಟ್ರೆ ಭಾಳ ಚಂದ ಕುಂದಿರ್ತೈತ್ರಿ ಆ ಒಂದು ಟಿಶ್ಯೂ ಸಿಲ್ಕ್ ಸ್ಯಾರಿದು. ಅದಕ್ಕೆ ಈ ವರ್ಷದ ಟ್ರೆಂಡಿ ಒಂದು ಇನ್ನೊಂದು ಸಾರಿ ಯಾವ್ದು ಅಂತಂದ್ರೆ ಟಿಶ್ಯೂ ಸಿಲ್ಕ್ ನೋಡ್ರಿ. ಅದಕ್ಕೆ ಎಲ್ಲರೂ ನೀವೇನು ಮಾಡ್ರಿ, ಈ ಥರ ಟ್ರೆಂಡಿ ಆಗಿರೋ ಅಂಥ ಸ್ಯಾರೀಸ್ಗಳನ್ನ ತಗೊಂಡು ರೆಡಿ ಮಾಡಿ ಇಟ್ಕೋರಿ. ಹಬ್ಬದ ಹತ್ರ ಹತ್ರ ಇದ್ದಂಗೆ ಸ್ಯಾರಿ ತೊಗೋಬೇಡ್ರಿ, ಜಾಸ್ತಿ ಕಲೆಕ್ಷನ್ ಸಿಗೋದೂ ಇಲ್ಲ, ಜಾಸ್ತಿ ಜನ ಕಲೆಕ್ಷನ್ ಇದ್ದಿದ್ದು ತೊಗೊಂಡ್ಬಿಟ್ಟು ತೊಗೊಂಡ್ಬಿಟ್ಟು ಹೋಗ್ಬಿಟ್ಟಿರ್ತಾರು. ಅದಕ್ಕೆ ನೀವೇನು ಮಾಡ್ರಿ, ಮೊದ್ಲನ ತೊಗೊಂಡು ಬಂದು ಸ್ಯಾರೀಸ್ನ ರೆಡಿ ಮಾಡಿ ಇಟ್ಕೊಂಬಿಡ್ರಿ. ಈಗ ಗಣಪತಿ ಹಬ್ಬ ಮುಗೀತಲ್ಲ, ದಸರಾ ಹಬ್ಬ ಬರೋಕ್ಕಿಂತ ಮುಂಚೆ ಸ್ಯಾರೀಸ್ ತೊಗೊಂಬಂದು ಕಲೆಕ್ಷನ್ನ ರೆಡಿ ಮಾಡಿ ಇಟ್ಕೊಂಬಿಡ್ರಿ. ನಾನಿಲ್ಲಿ ಈ ಒಂದು ಬ್ಲೌಸ್ ನೋಡ್ರಿ ಫ್ರಂಟ್ ಪಂಚ್ಕೊಳ್ಳ್ ಮಾಡೇನಿ. ಪಂಚ್ಕೊಳ್ಳ್ ಮಾಡಿದಕ್ಕೆ ನಾ ಏನು ಮಾಡತ್ತೀನಿ, ಇಲ್ಲಿ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡತ್ತೀನಿ. ಕ್ಯಾನ್ವಾಸ್ ಏನು ಮಾಡ್ಬೋದು, ಈ ಥರ ಪಂಚ್ಕೊಳ್ಳಿರೋ ಸಲುವಾಗಿ ಸ್ಟ್ರೇಟ್ ಕಟ್ ಮಾಡಿಬಿಟ್ಟು ಮಾಡ್ಬೋದು. ಇದು ಒಂದು ಟೆಕ್ನಿಕ್, ನೀವು ನೋಡ್ಕೊಂತ ಹೋಗ್ರಿ. ನಾನು ಸ್ಟಿಚಿಂಗ್ ನೋಡೋದಷ್ಟೇ ಅಲ್ದೆ ನಾನು ಹೇಳೋ ಅಂಥದ್ದು ಇನ್ಫಾರ್ಮೇಷನ್ನು ಕೇಳ್ಕೊತ ಹೋಗ್ರಿ. ಈಗ ನೋಡ್ರಿ, ನಾನಿಲ್ಲಿ ಐರನ್ ಮಾಡ್ಕೊಂಡಿಲ್ಲ, ಮೊದಲು ಹೊಲಿಗೆ ಹಾಕ್ಕೊಂಡೀನಿ. ಇಲ್ಲಿ ನಾನು ಮೇನ್ ಫ್ಯಾಬ್ರಿಕ್ ಮ್ಯಾಗ ಇಟ್ಕೊಂಡು ಟರ್ನ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಎಲ್ಲ ಸೇರಿ ನಾನು ಒಮ್ಮೆ ಐರನ್ ಮಾಡ್ಕೋತೀನಿ, ನೀಟಾಗಿ ಕುಂದಿರ್ತೈತಿ ನೋಡ್ರಿ. ನಾ ಯಾವಾಗಿಂದ್ರೂ ಮೊದಲು ಹಂಗೆ ಮಾಡ್ತೀನಿ. ಆಮೇಲೆ ಐರನ್ ಬಾಕ್ಸ್ನು ಆತು, ಏನು ನನಗೆ ಬೇಕಾದಂಥ ವಸ್ತುಗಳನ್ನು ಕೈಗೆ ಎಟ್ಕೋತಾರ, ನಾ ಆಜು ಬಾಜುನೇ ಇಟ್ಕೊಂಡಿರ್ತೀನಿ. ಯಾಕಂದ್ರೆ ನನ್ನ ಕೆಲಸ ಅನ್ನೋದು ಲಘು ಲಘು ಆಗ್ತಿರ್ಬೇಕು ನೋಡ್ರಿ. ಈಗ ನೋಡ್ರಿ, ನೀವು ಕ್ರೇಪೆ ಸಿಲ್ಕು ಮತ್ತು ಟಿಶ್ಯೂ ಸಿಲ್ಕ್ನು ತೊಗೊಂಡ್ರಿ. ಇನ್ನೊಂದು ಟ್ರೆಂಡಿ ಸ್ಯಾರೀಸ್ ಯಾವ್ದೈತೆ ಅಂದ್ರೆ ಆರ್ಗ್ಯಾನ್ಸ ಸ್ಯಾರೀಸ್ ನೋಡ್ರಿ. ಜಾಸ್ತಿ ಜನ ಸಾಫ್ಟ್ ಆರ್ಗ್ಯಾನ್ಸ ಸ್ಯಾರೀಸ್ನ ತೊಗೋತಾರೆ. ಆರ್ಗ್ಯಾನ್ಸ ಸ್ಯಾರೀಸ್ ಅಂದ್ರೆ ನೀವು ಅನ್ಕೋಬೋದ್ರಿ, ಆರ್ಗ್ಯಾನ್ಸ ಅಂದ್ರೆ ಭಾಳ ರಫ್ ಇರ್ತೈತಿ ಹಂಗೆ ಹಿಂಗೆ ಅಂತೇಳಿ. ಬಟ್ ಇವಾಗ ಸ್ಯಾರೀಸ್ ಕಲೆಕ್ಷನ್ ಒಳಗೆ ಆರ್ಗ್ಯಾನ್ಸ ಒಳಗೆ ಸಾಫ್ಟ್ ಆರ್ಗ್ಯಾನ್ಸ ಇರೋವಂಥವು ಸಿಗತ್ತಾವ್ರಿ. ಭಾಳ ಚಂದ ಅದಾವು, ಭಾಳ ಟ್ರೆಂಡಿ ಅದಾವು. ಆರ್ಗ್ಯಾನ್ಸ ಸ್ಯಾರೀಸ್ ಕಲೆಕ್ಷನ್ನು ಭಾಳ ಚಲೋ ಐತಿ. ಈ ವರ್ಷದ್ದು, ಈ ಇಯರ್ದು trendy collections organza saree, tissue silk sarees and crepe silk sarees. ಆಮೇಲೆ ಎವರ್ ಗ್ರೀನ್ ನಮಗೆ ಸಾರಿ ಟ್ರೆಂಡಿ ಆಗಿರೋದು ಅಂದ್ರೆ silk sarees and work sarees. ಇವು ಎವರ್ ಗ್ರೀನ್, ಯಾವಾಗಲೂ ನಮಗದು ಟ್ರೆಂಡಿಯಾಗೇ ಇರ್ತಾವ್ರಿ. ಆದ್ರೆ ಈ ವರ್ಷ ಜಾಸ್ತಿ ಎಲ್ಲರೂ ಯಾವ ಥರ ಸ್ಯಾರೀಸ್ ಉಡಾತಾರ ಅಂದ್ರೆ ಇದೇ ಥರ ನೋಡ್ರಿ. ಯಾಕೆ ಮೈಸೂರು ಸಿಲ್ಕ್ ಸ್ಯಾರಿ ಸೆಲೆಕ್ಟ್ ಮಾಡತ್ತಾರ ಅಂದ್ರೆ ಜಾಸ್ತಿ ಜನ ಮೊದ್ಲಿನ ಥರ ಈಗ ಏನಂದ್ರೆ ಸ್ಯಾರೀಸ್ ಒಳಗೂ ಜಾಸ್ತಿ ವರ್ಕ್ ಇದ್ದಿದ್ದು ಯಾರು ಉಟ್ಕೊಳತಿಲ್ಲ. ಸ್ವಲ್ಪ ಪ್ಲೇನ್ ಸ್ಯಾರೀಸ್ ಇರುವಂಥದ್ದನ್ನು ಉಟ್ಕೊಳತ್ತಾರ. ಈ ಮೈಸೂರು ಸಿಲ್ಕ್ ಸ್ಯಾರೀಸ್ ಒಳಗೆ ಏನು ಪ್ಲಸ್ ಪಾಯಿಂಟ್ ಅಂದ್ರೆ ಒಂದು ಸಿಂಗಲ್ ಅವರು ಲಿಟಲ್ ಬಿಟ್ ಸಣ್ಣದು ಅವರು ಬಾರ್ಡ್ರ್ ಕೊಟ್ರು ಸ್ಯಾರಿ ಎಲ್ಲ ಪೂರ್ತಿ ಪ್ಲೇನ್ ಆಗಿರ್ತೈತಿ, ನೋಡ್ಲಾಕ ರಿಚ್ ಲುಕ್ ಬರ್ತಿರ್ತೈತಿ. ಬ್ಲೌಸು ಜಾಸ್ತಿ ವರ್ಕ್ ಮಾಡಿ ಬ್ಲೌಸ್ ಹೊಲಿಸ್ಕೋತಾರ, ಅಥವಾ ಬೇರೆ ವರ್ಕ್ ಇರೋವಂಥ ಬ್ಲೌಸ್ನ ತೊಗೊಂಬಂದು ಬೇರೆದು ಅದಕ್ಕೆ ಕಾಂಟ್ರಾಸ್ಟ್ ಕಲರ್ ತೊಗೊಂಬಂದು ಹೊಲಿಸ್ಕೋತಾರ. ಸಾರಿ ಏನಿರ್ತೈತಲ್ಲ ಫುಲ್ ಪ್ಲೇನು, ಒಂದ ಸಣ್ಣ ಸಿಂಗಲ್ ಬಾರ್ಡ್ರ್ ಇರ್ತೈತಿ. ಅದಕ್ಕೆ ಅದು ಆ ಒಂದು ಸಾರಿ ಭಾಳ ಟ್ರೆಂಡಿ ಆಗೈತಿ ಕ್ರೇಪೆ ಸಿಲ್ಕ್ ಸ್ಯಾರೀಸು. ನಾ ಈ ಒಂದು ವಿಡಿಯೋದಾಗ ನಿಮ್ಗೆ ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗೈತಿ ಅಂತ ನಾ ಅನ್ಕೊಂಡೇನಿ. ನೀವು ನೆಕ್ಸ್ಟ್ ಸ್ಯಾರಿನ ತಗೋತಿರ್ತೀರಲ್ಲ, ಅದಕ್ಕೆ ನಾ ಒಂದು ಇನ್ಫಾರ್ಮೇಷನ್ ನಿಮಗೆ ಕೊಟ್ಟೆ. ಇಲ್ಲಿ ನಾನು 34 ಸೈಜಿಂದು ಬ್ಲೌಸ್ದು ಸ್ಟಿಚಿಂಗ್ ಮಾಡಕ್ಕೆ ಕುಂತಿದ್ದೆ. ನಾನು ಸ್ಲೀವ್ಸ್ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ನಾನೀಗ ಫ್ರಂಟ್ ಪಾರ್ಟ್ನ ರೆಡಿ ಮಾಡ್ಕೊಳತ್ತೇನೆ ನೋಡಿರಿ. ನಾನಿಲ್ಲಿ ಫ್ರಂಟ್ ಪಾರ್ಟಿಗೆ ಪಂಚ್ ಕೊಳ್ಳಿಟ್ಟೇನಿ. ಬ್ಯಾಕ್ ಸೈಡಿಂದ ಡಿಸೈನರ್ ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಆ ಒಂದು ಡಿಸೈನದು ನಿಮ್ಗೆ ಸ್ಟಿಚಿಂಗ್ನ ನಾನು ನಾಳೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ. ಕಂಟಿನ್ಯೂಸ್ ಆಗಿ ನೀವು ನಾಳೆ ನೋಡಬೇಕು ಈ ಒಂದು ವಿಡಿಯೋನ. ಆ ಡಿಸೈನ್ದು ಪೂರ್ತಿ ಎಕ್ಸ್ಪ್ಲೇನ್ ಮಾಡಿ ನಿಮ್ಗೆ ಹೇಳ್ತೀನಿ ಹೆಂಗೆ ನಾ ಡಿಸೈನ್ ರೆಡಿ ಮಾಡ್ಕೊಂಡೆ ಅಂಥೇಳಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ಇದೊಂದು ಫ್ರಂಟ್ ಪಾರ್ಟಿಗೂ ನಾನು ಇಲ್ಲಿ ಬುಟ್ಟ ಬುಟ್ಟ ಮಾಡೇನಿ ಈ ಥರ. ಈಗ ಏನಿಲ್ಲ, ಇದು ಫ್ರಂಟ್ ಪಾರ್ಟಿಗೆ ನಾನು ಟಕ್ಸ್ ಹಿಡ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಳತ್ತೀನಿ. ಇಲ್ಲಿ ನಾನು ಮೇನ್ ಟಕ್ಸ್ ನೋಡ್ರಿ, ಅಲ್ಲಿ ಮಾರ್ಕ್ ಹಾಕೊಳತ್ತೀನಿ. ಹಿಂಗೆ ಯಾಕೆ ಮಾರ್ಕ್ ಹಾಕೊಳತ್ತೀನಿ ಅಂದ್ರೆ ಬಿಗ್ನರ್ಸಿಗೆ ಗೊತ್ತಾಗಲಿ, ಈ ಥರ ನಾವು ಸ್ಟಿಚ್ ಮಾಡೋ ಮುಂದೆ ಮಾರ್ಕ್ ಹಾಕೋಬೇಕಂತೇಳಿ. ನಾವಾದ್ರೆ ಹಾಗೆ ಮಾಡಿಬಿಡ್ತೇನೆ ರೀ ನಾನು, ಹಂಗೆ ಟಕ್ಸ್ ಹಿಡಿದು ಬಿಡ್ತೇನೆ. ನಿಮ್ಮ ಬಿಗ್ನರ್ಸ್ ನೀವು ನೋಡ್ತಿರ್ತೀರಲ್ಲ ಆ್ಯಕ್ಚುಲಿ, ಅದಕ್ಕೆ ಅವ್ರಿಗೆ ಗೊತ್ತಾಗಲಿ ಅಂಥೇಳಿ ಹಿಂಗೆ ಮಾರ್ಕ್ ಹಾಕಿ ಈಗ ಟ್ಯಾಪ್ ಮಾಡಿದ್ರೆ ಈ ಕಡೆನೂ ಮೂರ್ತೈತಿ. ಯಾಕಂದ್ರೆ ಟಕ್ಸು ಒಂದೇ ಸಮ ಇರ್ಬೇಕು ರೀ. ಆ ಕಡೆ ಈ ಕಡೆ ಟಕ್ಸ್ ಪಾಯಿಂಟು ಒಂದೇ ಸಮ ಇತ್ತಂದ್ರೆ ಬ್ಲೌಸು ಕರೆಕ್ಟಾಗಿ ಕುಂದಿರ್ತೈತಿ ನೋಡ್ರಿ. ಈ ಥರ ನಾನು ಫ್ರಂಟ್ ಪಾರ್ಟಿಂದು ಟಕ್ಸ್ ಪಾಯಿಂಟ್ ಹಿಡಿದ್ಬಿಟ್ಟು ರೆಡಿ ಮಾಡ್ಕೋತೀನಿ. ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಂಡೆ, ಸ್ಲೀವ್ಸು ರೆಡಿ ಆಯಿತು. ಇನ್ನು ಬ್ಯಾಕ್ ಸೈಡಿಂದ ನಾನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೇನೆ ರೀ ಫ್ರೆಂಡ್ಸ್. ಕಂಟಿನ್ಯೂಯಸ್ ಆಗಿ ನೋಡ್ಕೊಂತ ಹೋಗ್ರಿ. Bye friends.